ನಮಸ್ತೆ ಎಂ ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿಗೆ ಸಿಂಗಲ್ ಡಿಜಿಟ್ ಸ್ಥಾನ ಬರುತ್ತೆ ದೇಶದಲ್ಲೂ ಕೂಡ ಬಿಜೆಪಿ ಸರ್ಕಾರ ಬರೋದಿಲ್ಲ ಚುನಾವಣೆಯಲ್ಲಿ ಸೋತ ಬಳಿಕ ಬಿಜೆಪಿಯವರೇ ಪಕ್ಷಾಂತರ ಮಾಡ್ತಾರೆ ವಿಪಕ್ಷದ ಮುನ್ನೂರ ಐವತ್ತು ಶಾಸಕರು ಮತ್ತು ಸಂಸದರನ್ನ ಕೇಂದ್ರ ಬಿಜೆಪಿ ಪಕ್ಷಾಂತರ ಮಾಡಿಸಿತ್ತು ಈಗ ಅದೇ ಅವರಿಗೆ ತಿರುಗು ಬಾಣವಾಗಲಿದೆ ರಾಜ್ಯದಲ್ಲಿ ಬಿಜೆಪಿ ಹತ್ತು ಸ್ಥಾನವನ್ನು ಕೂಡ ಮುಟ್ಟಲೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಭವಿಷ್ಯ ನುಡುತ್ತಿದ್ದಾರೆ ನಿಮ್ಮ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಎಂಬ ವಿಪಕ್ಷಗಳ ಆರೋಪಕ್ಕೆ ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿ ಬಿಜೆಪಿಯವರು ಹಗಲು ಕನಸು ಕಾಣುತ್ತಿದ್ದಾರೆ ಹಗಲು ಕನಸು ಕಾಣುವವರಿಗೆ ನಾವು ಬೇಡ ಎನ್ನುವುದಕ್ಕೆ ಆಗುತ್ತಾ ಕನಸು ಜೂನ್ ಆದ್ರೆ ಬರುವ ಫಲಿತಾಂಶದಲ್ಲಿ ನಮಗೆ ಬಿಜೆಪಿ ಮತ್ತು ಜೆಡಿಎಸ್ ಎಷ್ಟು ಸ್ಥಾನ ಬರುತ್ತೆ ಎಂಬುದು ಗೊತ್ತಾಗುತ್ತೆ ಬಿಜೆಪಿ ಜೆಡಿಎಸ್ಗೆ ಸಿಂಗಲ್ ಡಿಜಿಟ್ ಸ್ಥಾನಗಳು ಬರುತ್ತೆ ದೇಶದಲ್ಲಿ ಬಿಜೆಪಿ ಸರ್ಕಾರ ಸರ್ಕಾರ ಬರುತ್ತೆ ಅಂತ ಕಾಣಿಸ್ತಾ ಇಲ್ಲ ಅಲ್ಲಿಯೂ ಕೂಡ ಬದಲಾವಣೆ ಆಗತ್ತೆ ರಾಜ್ಯದಲ್ಲಿ ನಮ್ಮ ಸರ್ಕಾರವೇ ಮುಂದುವರಿಯುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ನೂರ ಮೂವತ್ತ ಆರು ಜನ ಕಾಂಗ್ರೆಸ್ ಶಾಸಕರು ಇದ್ರೂ ಕೂಡ ಸರ್ಕಾರ ಬೀಳತ್ತೆ ಎಂದು ಬಿಜೆಪಿಯವರು ಪದೇ ಪದೇ ಹೇಳುವ ವಿಚಾರಕ್ಕೆ ನೀವು ಟಿವಿಯಲ್ಲಿ ಪದೇ ಪದೇ ತೋರಿಸ್ತೀರಿ ಪತ್ರಿಕೆಯಲ್ಲಿ ಬರೀತೀರಿ ಹಾಗಾಗಿ ಬಿಜೆಪಿಯರು ಹೇಳ್ತಾರೆ ನಮ್ಮ ರಾಜ್ಯದಲ್ಲಿ ಒಂದೇ ಪಕ್ಷ ಸರ್ಕಾರ ನಡೆಸ್ತಾ ಇದೆ ನಮ್ಮಲ್ಲಿ ಒಗ್ಗಟ್ಟಿದೆ ಲೋಕಸಭಾ ಚುನಾವಣೆ ಬಳಿಕ ಅವರ ಪಕ್ಷದಲ್ಲಿ ಎಷ್ಟು ಜನ ಇರ್ತಾರೆ ಎಂಬುದನ್ನು ಅವರು ನೋಡಿಕೊಳ್ಬೇಕು ಅವರಲ್ಲಿ ಪಕ್ಷಾಂತರ ಆಗುವುದನ್ನು ಮೊದಲು ಬಂದೋಬಸ್ತ್ ಮಾಡಿಕೊಳ್ಳಲಿ ಎನ್ನುವ ಮೂಲಕ ಬಿಜೆಪಿ ನಾಯಕರಿಗೆ ರೆಡ್ಡಿ ಟಾಂಗ್ ಕೊಟ್ಟಿದ್ದಾರೆ ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟದ್ದು ಆ ತರಹದ್ದು ಅವಕಾಶವಿಲ್ಲ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಎಲ್ಲಿಯ ತನಕ ಮುಂದುವರಿಯುತ್ತಾರೆ ಎನ್ನುವುದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದರು ಇಂಡಿಯಾ ಮೈತ್ರಿ ಕೂಡ ಕಾಂಗ್ರೆಸ್ಗಿಂತ ಕೆಟ್ಟದಾಗಿದೆ ಎಂದು ಪ್ರಧಾನಿ ಮೋದಿ ಹೇಳಿಕೆಗೆ ಪ್ರತಿಕ್ರಿಯಿಸಿ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ದೇಶ ಕಟ್ಟಿದ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮೋದಿ ಪ್ರಧಾನಿ ಆಗಿರುವ ಪಕ್ಷವೇ ಇರಲಿಲ್ಲ ಆರ್ಎಸ್ಎಸ್ ವಿಶ್ವ ಹಿಂದೂ ಪರಿಷತ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಮೋದಿಯವರಿಂದ ನಾವು ಏನೂ ಕಲಿಯಬೇಕಾಗಿಲ್ಲ ಮೋದಿಯವರು ದೇಶವನ್ನ ಸಾಲದ ಸುಳಿಗೆ ತಳ್ಳಿದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ ಹೇಳ್ದವರುಗಲ್ ಕಾಣಿಸ್ ಕಾಣ್ತಾ ಇದ್ದಾರೆ ಹಗಲು ಕಾಣಿಸ್ಕಂಡವ್ರಿಗೆ ನಾವೇನು ಬೇಡ ಅಂತ ಹೇಳೋಕ್ಕಾಗತ್ತಾ ಕನಸು ಕಾಣೋರಿಗೆ ಕನಸ್ ಕಾಣಲಿ ಬಿಡಿ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ ನಮಗೆ ಕರ್ನಾಟಕದಲ್ಲಿ ಎಷ್ಟು ಕಾಂಗ್ರೆಸ್ಗೆ ಸ್ಥಾನ ಬರುತ್ತೆ ಬಿ ಜೆ ಪಿಗೆ ಎಷ್ಟು ಬರುತ್ತೆ ಜೆ ಡಿ ಎಸ್ಗೆ ಎಷ್ಟು ಬರುತ್ತೆ ಎಲ್ಲ ಗೊತ್ತಾಗುತ್ತೆ ಅವರು ಸಿಂಗಲ್ ಡಿಜಿಟೇ ಜೆ ಡಿ ಎಸ್ಸು ಬಿ ಜೆ ಪಿ ಸೇರಿ ಸಿಂಗಲ್ ಡಿಜೆಪಿ ದೇಶದಲ್ಲೂ ಕೂಡ ಇವ್ರಿಗೆ ಏನು ಬಿ ಜೆ ಪಿ ಸರ್ಕಾರ ಬರೋ ಹಾಗೆ ಕಾಣಿಸ್ತಿಲ್ಲ ಅಲ್ಲೂ ಕೂಡ ಬದಲಾವಣೆ ಆಗುತ್ತೆ ಇಲ್ಲಿ ನಮ್ಮ ಸರ್ಕಾರನೇ ಮುಂದುವರಬೇಕು ಪಾಪ ಅಗಲ್ ಕಂಡಿಸ್ಕೊತಾ ಕಾಣ್ತಾ ಕಾಣಿಸಬೇಕು ಆದರೂ ಕೂಡ ಈಗ ನೀವು ತೋರಿಸ್ತಾ ಇರ್ತೀರಾ ಟಿ ಪೇಪರ್ ಪೇಪರಲ್ಲಿ ಬರಿತಾ ಇರ್ತೀರಾ ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ ನೀವು ತೋರಿಸಲಿಲ್ಲ ಅಂದರೆ ಅವ್ರು ಹೇಳೋದೇ ಇಲ್ಲ ನೀವು ತೋರಿಸೋದ್ರಿಂದ ಅವ್ರು ಹೇಳ್ತಾ ಇರ್ತಾರೆ ಹೇಗೆ ಬಿದ್ದಾ ಬಿಡುತ್ತೆ ಹೇಳ್ತಾರೆ ಅವರು ಅವ್ರು ಹೇಳು ಮಾತಿಗೆ ಯಾಕೆ ಬೆಲೆ ಕೊಡ್ತೀರ ಏನೂ ಆಗಲ್ಲ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ ಮಹಾರಾಷ್ಟ್ರದಲ್ಲಿ ಮೂರು ಪಕ್ಷಗಳು ಸರ್ಕಾರ ಮಾಡ್ತಾ ಇದ್ದಿದ್ದು ಮೂರು ಪಕ್ಷಗಳು ನಮ್ಮ ಕಡೆ ಒಂದೇ ಪಕ್ಷ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿದೆ ಇನ್ನು ಈ ಚುನಾವಣೆ ಆದ್ಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಇರ್ತಾರೋ ಏನೋ ಅವ್ರು ನೋಡ್ಕೋಬೇಕಷ್ಟೇ ಚುನಾವಣೆ ಆದ್ಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಪಕ್ಷಾಂತರ ಮಾಡ್ತಾರೋ ಅವ್ರ ಬಂದೋಬಸ್ತ್ ಮಾಡ್ಕೊಂಡು ಅವ್ರ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ